ನಾಳೆ Varamahalakshmi ಹಬ್ಬ, ಬಟ್ ಹಬ್ಬದ ಜೋಶು ವೈಬ್ಸು ಇವತ್ತೇ ಮಾರ್ಕೆಟ್ಗಳಲ್ಲಿ ಕಾಣಿಸ್ತಾ ಇದೆ. ಎಲ್ಲೆಲ್ಲೂ ಜನ ಸೇರಿದ್ದಾರೆ ಅಂಡ್ ಎಲ್ಲಾ ಕಡೆನೂ ಕಲರ್ಫುಲ್ ಹೂಗಳು, ಬಾಳೆಕಂದು, ಹಣ್ಣು, ರೇಟ್ ಮಾತ್ರ ವಿಪರೀತ ಜಾಸ್ತಿ ಅಂತ ಇದ್ದಾರೆ. ಸೊ ಶಾಪಿಂಗ್ ಹೇಗ್ ನಡೀತಾ ಇದೆ, ಹಬ್ಬದ ಜೋಶ್ ಹೇಗಿದೆ, ವೆರಿ ಕ್ವಿಕ್ ಆಗಿ ಒಂದ್ ರೌಂಡ್ ಹಾಕೋಣ. ನಾವೀಗ ಮಲ್ಲೇಶ್ವರಂ ಹೂವಿನ ಮಾರ್ಕೆಟ್ 2000 ಸರಿ.
ಹೌದೌದೌದು. ನಾನೀಗ 1,500ಕ್ಕೆ ಸಿಕ್ತು, ತಗೊಂಡಿದ್ದೀನಿ ಒಂದು ಹಾರನ. ಕಷ್ಟ ಆಗಲಿ ಸುಖ ಆಗಲಿ ಲಕ್ಷ್ಮಿಗೆ ಮಾಡಲೇಬೇಕಲ್ವಾ?
ಅಂದ್ರೆ ಏನು ಈಗ ನಾನು ಸಾಲ ಸೋಲ ಮಾಡೋ ಹಬ್ಬ ಮಾಡಿದ್ರೆ ಲಕ್ಷ್ಮಿ ನಮ್ಮನೆಗ್ ಬರ್ತಾಳೆ ಅಂತನಾ?
ಹೌದೌದು, ಬರ್ತಾಳೆ ಅಂತ.
ವರ್ಷ ವರ್ಷ ಜೋರ ನಿಮ್ಮನೇಲಿ ಹಬ್ಬ?
ಸಿಂಪಲ್ ಆದ್ರೂ ಸರಿ, ಜೋರಾದ್ರೂ ಸರಿ, ಮಾಡಲೇಬೇಕು ಲಕ್ಷ್ಮಿ.
ಓಕೆ, ರೇಟ್ ಎಲ್ಲ ಜಾಸ್ತಿ ಆಗಿದೆ, ಏನಂತೀರಿ ನೀವು?
ಏನು ಹೇಳೋಕ್ಕಾಗಲ್ಲ ಮೇಡಮ್, ಮಳೆ ಬೇರೆ ಇದೆಯಲ್ಲ, ಅದರಿಂದ ಜಾಸ್ತಿ ಆಗಿರ್ಬೋದು. ಇವತ್ತು ಮುಖ್ಯವಾದ ಹಬ್ಬ ಇರೋದ್ರಿಂದ ಎಲ್ಲ ಕಡೆ ಬೆಲೆ ಜಾಸ್ತಿ ಇರ್ತದೆ, ನೋಡ್ಕೊಂಡು ನಾವು ಪರ್ಚೇಸ್ ಮಾಡ್ಕೊಬೇಕಷ್ಟೆ.
ಹೂ ಮಾತ್ರ ಜಾಸ್ತಿನಾ ಹಣ್ಣು ಜಾಸ್ತಿ ಆಗಿದ್ಯಾ?
ಎಲ್ಲ ಎಲ್ಲ ಬೆಲೆ ಜಾಸ್ತಿ ಇದೆ.
ಓಕೆ, ನಾನು ಹೂ ನೋಡ್ಬಿಡ್ಲಾ?
100 ಇರೋದು 200 ಇದೆ, 200 ಇರೋದು.
ಏನು ಹಾರ ತಗೊಂಡಿದ್ದೀರಾ?
ಹಾಂ, ತಗೊಂಡಿದ್ದೀನಿ.
ಓಕೆ, ಒಂದೊಂದು ಹೂವಿನ ಹಾರಕ್ಕೆ 1,500 2,000 ಅಂದ್ರೆ
ಇದು ಎಲ್ಲ ನಂದು ಲಕ್ಕು ಸಿಕ್ತು, ನನ್ನ ಲಕ್ಕಿಗೆ 1,500 ಹಂಗೆ ಸಿಕ್ಕಿದೆ.
1,500ಕ್ಕೆ ದಿನ ಎಷ್ಟಿರ್ತಿತ್ತು ಇದು?
1,500. ಇದಿಷ್ಟು ಏನು ಒಂದು 500 600 ಇರ್ತಾ ಇತ್ತೇನೋ, ಇವತ್ತು 1,500.
ಓಕೆ, ಸೊ ಜಸ್ಟ್ ಇಮ್ಯಾಜಿನ್, ದಿನ 400-500ಕ್ಕೆ ಇರ್ತಿದ್ದು, ಇವತ್ತು 1,500 ಈ ಹೂವಿನ ಹಾರಕ್ಕೆ. ಓಕೆ, ಹಬ್ಬದ ಬಗ್ಗೆ ಹೇಳಿ, ಶಾಪಿಂಗ್ ಎಷ್ಟು ದುಬಾರಿ, ಕಾಸ್ಟ್ಲಿ ಅನ್ನಿಸ್ತಾ ಇದೆ?
ತುಂಬಾ ಅನಿಸ್ತಾ ಇದೆ, ತುಂಬಾ ಅನಿಸ್ತಾ ಇದೆ.
ಓಕೆ, ಏನೇನ್ ತಗೊಂಡ್ರಿ ಈಗ?
ನಾವು ಬೇಸಿಕ್ ಹೂವಂತೂ ಮುಂಚೆ ತಂದಿದ್ವಿ, ಬೇಸಿಕ್ ತಂದಿದ್ದೀವಿ.
ಓಕೆ, ಏನ್ ಎಷ್ಟೇ ಜಾಸ್ತಿ ಆದ್ರೂ ಹಬ್ಬ ಅಂತೂ ಮಾಡ್ಲೇಬೇಕು.
ನಮ್ಗೆ ಈ ಟೈಮಲ್ಲಿ ಮಾಡಲೇಬೇಕು, ಬಟ್ ತುಂಬಾ ಮಾಡ್ತಾ ಇದ್ದಾರೆ. But someone has to address that.
okay,
ಬರಲ್ಲಮ್ಮ, 250 ರೂಪಾಯಿ ತುಂಬ ಬರಲ್ಲ.
ಏನ್ ಕೇಳೋಣ ಇರಿ, ಈಗ ಇವ್ರನ್ನೇ ಕೇಳ್ಬಿಡೋಣ, ಯಾಕೆ ಸರ್ ಇಷ್ಟೊಂದು ಕಾಸ್ಟ್ಲಿ ಹೂವೆಲ್ಲ ಅಂತ ಕೇಳ್ತಿದ್ದಾರೆ.
ಮಳೆ ಬರ್ತಾ ಇದೆ, ಹಬ್ಬದ ಟೈಮ್ ಬೇರೆ.
ಮಳೆ ಬಂದ್ರೂ ಜಾಸ್ತಿ ಇರುತ್ತೆ, ಮಳೆ ಕಡಿಮೆ ಆದ್ರೂ ಜಾಸ್ತಿ ಹೇಳ್ತೀರಾ.
ಮಳೆ ಬಂದ್ರೆ ಹೂವುಗಳು ಇಲ್ಲ ಇಲ್ಲ, ಅದಕ್ಕೆ ತಕ್ಕನಾಗಿ ಇರಬೇಕು.
ಅದಕ್ಕೆ ಬೆಂಗಳೂರಲ್ಲಿ ಯಾರು ಎಲ್ಲ ರೇಟ್ ಯಾವಾಗಲೂ ಜಾಸ್ತಿನೇ ಇರುತ್ತೆ.
ಓಕೆ, ಒಂದ್ ಮೊಳ
ಏನು ಮಾಡೋಕ್ಕಾಗಲ್ಲ. ರೇಟ್ ಮಾಡಿದ್ರೆ
ಸೊ ಮಿಡಲ್ ಕ್ಲಾಸ್ ಜನ ಹಬ್ಬ ಮಾಡಕ್ ಆಗೋದೇ ಇಲ್ಲ.
ಮಲ್ಲಿಗೆ ಹೇಗಿದೆ? ಓಕೆ ಓಕೆ,
ಅಲ್ಲಿ ರೇಟ್ ಮಾಡಿದ್ರೆ ನಾವು ರೇಟ್ ಮಾಡ್ತೀವಿ ಅಷ್ಟೇ, ಬೇರೆ ಎಂಥದ್ದು ಇಲ್ಲ.
ಮೊಳ ಹೇಗಿದೆ ಹೂವು?
ಇವತ್ತು 100 ರೂಪಾಯಿ ಇದೆ ಮಲ್ಲಿಗೆ.
100 ರೂಪಾಯಿ. ದಿನ ಎಷ್ಟಿರ್ತಿತ್ತು?
ದಿನ 50, 40, 60.
ಏನಂತಾರೆ ರೇಟ್ ಜಾಸ್ತಿ ಆದಾಗ ಬಾರ್ಗೇನ್ ಮಾಡ್ತಾರಲ್ಲ?
ಅಷ್ಟು ಕಮ್ಮಿ ಕೊಟ್ಟರೆ ಇವತ್ತು ಯಾಕೆ ಜಾಸ್ತಿ ಅಂತಾರೆ, ಏನು ಮಾಡೋಕ್ಕಾಗುತ್ತೆ? ಅಲ್ಲಿ ಬೆಲೆ ಆದರೆ ನಾವು ಬೆಲೆ ಮಾತಾಡ್ತೀವಿ.
ಓಕೆ, ಅಂದ್ರೆ ಒಂಥರ ಜಗಳ ಕೇಳಿದ್ಬಿಟ್ಟಿದ್ದಾರೆ, ರೇಟ್ ಜಾಸ್ತಿ ಆಗಿದೆ ಅಂತ. ಮಾತಾಡ್ಸೋಣ ಬನ್ನಿ, ಇನ್ನೊಂದಷ್ಟು ಜನ ಇದ್ದಾರೆ. ಹಬ್ಬದ ಶಾಪಿಂಗ್ ಜೋರಾ?
ಎಲ್ಲ ಹೇಳಿ. ಹೌದು.
ಹೇಗ್ ಅನಿಸ್ತಾ ಇದೆ ಶಾಪಿಂಗ್?
<laughs> ಓ, ತುಂಬಾ ಕ್ರೌಡ್ ಇದೆ ಮಲ್ಲೇಶ್ವರಮು.
ಖುಷಿ ಅನಿಸ್ತಾ ಇದೆಯಾ, ದುಡ್ಡು ಜಾಸ್ತಿ ಅಂತನಾ?
ದುಡ್ಡು ಜಾಸ್ತಿ ಅಫ್ಕೋರ್ಸ್, ಅವ್ರಿಗೂ ಬಿಸ್ನೆಸ್ ಆಗ್ಬೇಕಲ್ಲ ಚೆನ್ನಾಗಿ.
ಓಕೆ
So of course they are doing their business.
okay, Compare ದಿನ ಕಂಪೇರ್ ಮಾಡಿದ್ರೆ ಇವತ್ತೆಷ್ಟು ಕಾಸ್ಟ್ಲಿ ಆಗಿದೆ ಹೂವೆಲ್ಲ?
1 to double, actually 1 to triple ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಮಲ್ಲಿಗೆ ಹೂವಿನ ಹಾರ ತುಂಬಾ ಜಾಸ್ತಿ ಮಾಡಿದ್ದಾರೆ.
ಎಷ್ಟಿದೆ
1600, 1500 ಇಂದ 1000, 2000 ವರೆಗೂ ಹೇಳ್ತಿದ್ದಾರೆ.
ಈಗ?
ಅಬೌಟ್ 1015, 1500 ಮೇಲೇನೆ ಹೇಳ್ತಿದ್ದಾರೆ.
ಸೊ ಇದೊಂಥರ Varamahalakshmi ಕಾಸ್ಟ್ಲಿ ಹಬ್ಬದ ತರ ಆಗ್ತಾ ಇದೆ.
100%.
ಓಕೆ, ಈಗ ಹೂ ಮಾತ್ರ ಜಾಸ್ತಿ ಆಗಿದ್ಯಾ, ಹಣ್ಣು ಜಾಸ್ತಿ ಆಗಿದ್ಯಾ?
ಹಣ್ಣು ಅಫ್ಕೋರ್ಸ್, ಹಣ್ಣು ಕೂಡ ಜಾಸ್ತಿ ಮಾಡಿದ್ದಾರೆ.
ಏನ್ ಹೇಳ್ತೀರಿ ಹಬ್ಬಕ್ಕೆ?
ಹಬ್ಬಕ್ಕೆ ಅಫ್ಕೋರ್ಸ್ ಏನೇ ರೇಟ್ ಇದ್ರೆ ಎಲ್ಲರೂ ಮಾಡ್ಲೇಬೇಕಲ್ಲ, ಸೊ ಎಲ್ಲ ಮಾಡೇ ಮಾಡ್ತಾರೆ.
ನಿಜ ನಿಜ. ಸೊ ಹ್ಯಾಪಿ Varamahalakshmi ನಿಮ್ಗೆ.
Thank you, same to you.
Okay, so ಜನ ಸಿಕ್ಕಾಪಟ್ಟೆ ಇದ್ದಾರೆ ಅಂಡ್ ನೀವು ಗಮನಿಸ್ಬೋದು ಸಿಕ್ಕಾಪಟ್ಟೆ ವೆರೈಟಿ ವೆರೈಟಿ ಫ್ಲವರ್ಸ್, ಕಲರ್ಗಳ ಕಣ್ಣ ಒಂಥರ ಭಾರಿ ಆನಂದ ಅನ್ಸುತ್ತೆ ಹೂಗಳನ್ನ ನೋಡಕ್ಕೆ. ಓಕೆ, ಸೆಲೆಬ್ರಿಟಿನೇ ಇದಾರಲ್ಲ ಇಲ್ಲಿ, ಇವ್ರನ್ನೇ ಮಾತಾಡಿಸ್ಬಿಡ್ತೀನಿ. ಮಾತಾಡಿ ಮೇಡಮ್, ಹೆಂಗಿದೆ ರೇಟ್ ಇಲ್ಲ ಇವತ್ತು?
ಇಲ್ಲಮ್ಮ. ಅಮ್ಮ, ಇವಾಗೆಲ್ಲ ಹೂವು ಬೆಲೆ, ಹಬ್ಬ ಅಲ್ವಮ್ಮ, ಅದಕ್ಕೆಲ್ಲ ಬೆಲೆ.
ರೀಲ್ಸ್ ಎಲ್ಲ ಚೆನ್ನಾಗಿ ಮಾಡ್ತೀರಿ ನೀವು, ಇಲ್ಲಿ ಮಾತಾಡ್ತಿಲ್ಲ ಹೇಳಿ. ಹೂ ಎಷ್ಟು ಕಾಸ್ಟ್ಲಿ ಆಗಿದೆ, ದಿನ ಎಷ್ಟಿರ್ತಿತ್ತು?
ಇಲ್ಲ. ಹಾಂ, ಮಲ್ಲಿಗೆ ಎಲ್ಲ ಬೆಲೆ ಜಾಸ್ತಿ ಆಗಿದೆ, 300.
ಮೊಳ ಎಷ್ಟು ಮಲ್ಗೆ?
ಮಲ್ಲಿಗೆ ಮೊಳ 200 ರೂಪಾಯಿ ಅಮ್ಮ.
ಏನಂತಾರೆ ಕಸ್ಟಮರ್ಸ್ ರೇಟ್ ಜಾಸ್ತಿ ಆದಾಗ?
ತೊಗೊಂತಾರೆ, ಲಕ್ಷ್ಮೀ ಹಬ್ಬ ಅಲ್ವಾ, ಮಾಡಲೇಬೇಕಲ್ಲ, ಮಾಡ್ತಾರೆ.
ಹೆಂಗೆ ಈ ದಿಂಡೆಲ್ಲ ಇದು?
200 ರೂಪಾಯಿ, 200.
ಇದು ಒಂದಕ್ಕೆ?
ಹೌದು.
ಸರಿ, ಏನಂತಾರೆ ನಿಮ್ಗೆ? ಕಾಸ್ಟ್ಲಿ ಕಡಿಮೆ ಮಾಡ್ಕೊಡಿ ಅಂತಾರ, ಬಾರ್ಗೇನ್ ಮಾಡ್ತಾರಾ?
ಏನೋ ಒಂದು 5 ರೂಪಾಯಿ 10 ರೂಪಾಯಿ ಕಮ್ಮಿ ಕೇಳ್ತಾರೆ ಅಷ್ಟೇ.
ಲಾಭ ಹೆಂಗಿದೆ ಈ ಹಬ್ಬದಲ್ಲಿ?
ಪರವಾಗಿಲ್ಲ, ನೋಡ್ಬೇಕು ಇನ್ನು. ಇವತ್ತಲ್ಲ ನಾಳೆ ಲಾಭ, ಇವತ್ತೇನಿಲ್ಲ.
ನೀವು ಹಬ್ಬ ಮಾಡಲ್ವಾ?
ನಾವು ಹಬ್ಬ ಮೂರನೇ ವಾರ ಮಾಡ್ತೀವಿ.
ಆದ್ರೆ ಎಲ್ಲ ಕಡಿಮೆ ಆದ್ಮೇಲೆ ಮಾಡೋದು ಅಂತ.
ಹಾಂ, ನಾವೇನು ಮಾಡೋಂಗಿಲ್ಲ, ಎಲ್ಲ ನಮ್ಮ ಅಂಗಡಿಯಲ್ಲೇ ಇದೆಯಲ್ಲ.
ಅದೇ. ಓಕೆ, ಕಸ್ಟಮರ್ಸ್ ಏನ್ ಹೇಳ್ತಾರೆ ಕೇಳೋಣ. Sir please sir, please sir.
ಹೂವು ರೇಟು ಇವರು ಜಾಸ್ತಿ. ಇದು ಮಲ್ಲೇಶ್ವರ ಮಧ್ಯಮ ವರ್ಗದವ್ರಿಗಿಲ್ಲ, ಎಲ್ಲ ಕೋಟ್ಯಾಧೀಶ್ವರಗಳಿಗೆ ಇರೋದು.
ಹಾ ಹಾ
ಅದರಿಂದ ನೀವು ಎಷ್ಟು ಹೇಳಿದ್ರು ತೊಗೊಳ್ತಾರೆ.
ಓಕೆ,
500 ರೂಪಾಯಿ ಇರೋದು 1000 ರೂಪಾಯಿ ಅಂದರೂ ತೊಗೊಳ್ತಾರೆ.
ಸೊ ಜಾಸ್ತಿ ಆಗಿದೆ ಅಂತ ಕಂಪ್ಲೇಂಟ್ ನಿಮ್ದು?
ಹೌದು, ಯಾಕೆಂದರೆ ಇದು ಬೆಳೆಯೋನಿಗೆ ಸಿಗೋಲ್ಲ, ಬೆಳೆಯೋನಿಗೆ ಸಿಗೋಲ್ಲ, ಹೂವು ಕಟ್ಟೋನಿಗೆ ಬರೋಲ್ಲ.
ಹಾ. ಹ್ಮ್
ಇವ್ರುಗಳಿಗಿದೆಯಲ್ಲ, ಅಯ್ಯೋ
ಮಾರೋರ್ಗೆ. ಬಟ್ ಏನ್ ಮಾಡ್ತೀರಾ ನೀವು ತಗೊಂಡೋಗಿಲ್ಲ ಅಂದ್ರೆ ನಿಮ್ ಮನೇಲಿ ನಿಮ್ ಹೆಂಗಸ್ರು ಬಿಡಲ್ಲ.
ಅದೇ ಏನು ಮಾಡ್ತೀಯ, ಒಂದು ಮಾರು ಹೂವು ತೊಗೊಳ್ಳೋ ಬದಲು ಒಂದು ಮೊಳ ತೊಗೊಳ್ತೀವಿ.
ಹಾ ಹಾ ಹಾ
ಹಾಂ, ಏನು ಮಾಡ್ತೀಯ, ರೇಟ್ ಜಾಸ್ತಿ, ಅದರಿಂದ ಒಂದು ಮಾರು ತೊಗೊಳ್ಳೋ ಬದಲು ಒಂದು ಮೊಳ ತೊಗೊಳ್ತೀವಿ. ಯಾಕೆಂದರೆ ಅವರು ಬಿಟ್ಕೊಡೋಕ್ಕಾಗಲ್ಲ, ನಾವು ಬಿಟ್ಕೊಡೋಕ್ಕಾಗಲ್ಲ.
ತಗೊಂಡೋಗಿಲ್ಲ ಅಂದ್ರೆ ಮನೇಲಿ ನಿಮ್ ವೈಫ್ ಬಿಡಲ್ಲ.
ಇಲ್ಲ, ನಾವು ಕೊಟ್ಟಷ್ಟೇ, ನಾವು ಹೇಳಿದ್ವಿ ಈಗ ಹಬ್ಬಗಳಲ್ಲಿ ನೀವು ಜಾಸ್ತಿ ಕೇಳೋಕೆ ಹೋಗಬೇಡಿ, ಯಾಕೆಂದರೆ ಇದು ಹಣ ಅಲ್ಲ, ಇದು ಹಣ ಜಾಸ್ತಿ
ಹಣ ಬರೋಕೆ ಹಣ ಕಳ್ಕೊಳ್ಳೋದ್ ಬೇಡ ಅಂತ.
ಅಲ್ಲ, ಖರ್ಚಾಗಲ್ಲ. ಈಗಿನ ಹಣದ ಬೆಲೆ ಯಾರಿಗೂ ಗೊತ್ತಿಲ್ಲ.
ಹ್ಮ್ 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 ಓಕೆ.
ಯಾಕೆ ನಾವು ಹಳುಬ್ರು, ಅದೇ ಒಂದೊಂದು ರೂಪಾಯಿನೂ ನಮಗೆ ಗೊತ್ತಿದೆ.
ದಿನ ಕಂಪೇರ್ ಮಾಡಿದ್ರೆ ಇವತ್ತು ಎಷ್ಟು ಜಾಸ್ತಿ ಆಗಿದೆ?
100, 200%, 300% ಜಾಸ್ತಿ ಆಗಿದೆ.
ಓಕೆ, ಒಂದ್ ಮೊಳ 50 ಅಂತ ಇದ್ರು, ಇವತ್ತು 200 300 ಅಂತ ಇದ್ದಾರೆ.
ಅಲ್ಲ, ಮೊದಲಿಗೆ 30 ರೂಪಾಯಿ ಸಿಗ್ತಾ ಇದ್ದಿದ್ದು ಮೊಳ, ಇವತ್ತು 50 ರೂಪಾಯಿ ಅಂತಾನೆ, 60 ರೂಪಾಯಿ ಅಂತಾರೆ.
ಹಾ ಹಾ ಹಾ
ಯಾಕೆ ನಾವು ಪೂಜೆ ಮಾಡಬೇಕು, ತೊಗೊಂಡೋಗ್ತೀವಿ ಸ್ವಲ್ಪ ಸ್ವಲ್ಪ, ಜಾಸ್ತಿ ತೊಗೊಳಕ್ಕಾಗಲ್ಲ.
ಹ್ಮ್ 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 ಓಕೆ.
ಇದೇ ಬಿಟ್ಟು 2 ದಿವಸ ಆದಮೇಲೆ ಕೇಳಕ್ಕೋದ್ರೆ ಕಡಿಮೆ ಇರುತ್ತೆ. ಆದರೆ ಒಂದು ನಾನು ಹೇಳ್ತೀನಿ, ನಮ್ಮ ನೋಟು ಹಾಳಾಗಲ್ಲ, ಇದು 2 ದಿವಸ ಮಡಗಿದ್ರೆ ಹಾಳಾಗ್ತವೆ.
ಹಾ
ನಾನು ಅದನ್ನೇ ಅವ್ರಿಗೆ ಹೇಳೋದು.
ಬಟ್ ಏನ್ ಮಾಡ್ತೀರಾ, ವರ್ಷಕ್ಕೊಂದ್ ಹಬ್ಬ ಮಾಡ್ಲೇಬೇಕು ಅಂತಾರಲ್ಲ.
ಒಂದು ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಕಡಿಮೆ ಕೊಟ್ಟು ತೊಗೊಳ್ಳಿ, ನಿಮಗೂ ವ್ಯಾಪಾರ ಆಗಲಿ ನಮಗೂ ಬರೀ ಸಿಕ್ಕಲಿ ಅಂತ ನಾವು ಹೇಳೋದು. ಯಾಕೆ ನಾವು ಹಳಬ್ರು, ಈಗ ನನ್ನ ವಯಸ್ಸು ಎಷ್ಟಿರ್ಬೋದು ಹೇಳಿ ನೋಡೋಣ.
ಎಷ್ಟು?
ಎಷ್ಟಿರ್ಬೋದು?
ನೀವೇ ಹೇಳ್ಬೇಕು. 70?
82 ರನ್ನಿಂಗು.
ಸೂಪರ್ ಸೂಪರ್ ನೀವು.
ಮಂಡಿ ನೋವಿಲ್ಲ. ಯಾಕೆಂದ್ರೆ ನಾವು ಒಂದು ಬೀಡಿ ಸಿಗರೇಟ್ ಆಗಲಿ ಕುಡಿಯೋದಾಗಲಿ ಸ್ಕೂಟ್ ಓಡಿಸಲ್ಲ.
ಮತ್ತೆ ಅದೇ ಹಬ್ಬ ಬಿಡಿ ಸರ್, ಅದೇ ಹಬ್ಬ, ನಿಜವಾದ ಹಬ್ಬ ಅದೇ, ಆರೋಗ್ಯ ಅಲ್ವಾ?
ಹಂಗಾಗಿನೇ ನಾವು ಈ ಅದೇ ಈಗಿನ ಜನ್ರೇಷನ್ಗೆ ಆ ಥರ ಇಲ್ಲ, ಅವ್ರು ಫಾಸ್ಟ್ ಫುಡ್ಗಳೇ ಬೇಕು.
ಹಾ ಹಾ ಹೌದು ಹೌದು.
ನಾವು ಬರೀ ಮುದ್ದೆ ಸಾಂಬಾರು ಅಡುಗೆ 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 ಮಾಡೇ ಮಾಡ್ತೀವಿ.
ಹಬ್ಬಕ್ಕೆ ಅಡ್ಗೆ ಏನ್ ಮಾಡ್ತೀರಿ? ಏನ್ ವೆರೈಟಿ?
ಇದು ಕಡುಬು, ಆಮೇಲೆ ಪುಳಿಯೋಗರೆ, ಮತ್ತೊಂದು ಮತ್ತೊಂದು ಮಾಡ್ತೀವಿ ರೀ.
ಏನ್ ವೆರೈಟಿ?
ಹಬ್ಬ ಅಂತೂ ಆಚರಿಸ್ತೀವಿ.
ಸೊ ಲಕ್ಷ್ಮಿ ಅಲಂಕಾರ ಜೋರು.
ಹಬ್ಬ ಜೋರು, ತೊಂದರೆ ಇಲ್ಲ.
ಹ್ಮ್ ಹ್ಮ್
ಆದರೆ ಅದು ನಮ್ಮದು ದೇವರು, ಅವ್ನು ಮಾಡಲೇಬೇಕು ನಾವು. ಅವ್ರು 100 ರೂಪಾಯಿ ಇಲ್ಲ 1000 ರೂಪಾಯಿ ಹೇಳಿದ್ರು ನಾವು 100 ರೂಪಾಯಿ ಕೇಳ್ತೀವಿ, ಕೊಟ್ಟರೆ ತೊಗೊಳ್ತೀವಿ, ನೋಡಿ ಹೋಗ್ತಾ ಇರ್ತೀವಿ.
ಓಕೆ, ಸರಿ, ಹಬ್ಬ ಜೋರ್ ಮಾಡಿ ಸರ್, ಜೋರ್ ಹಬ್ಬ ಮಾಡಿ.
Okay, thank you, thank you.
okay, ಏನ್ ಅನ್ನಿಸ್ತಾ ಇದೆ? ಎಲ್ರು ಕೂಡ ಕಾಸ್ಟ್ಲಿ ಅಂತ ಇದ್ದಾರೆ.
ಇಲ್ಲ, ತುಂಬಾ ಕ್ರೌಡ್ ಇದೆ, ಕಾಸ್ಟ್ಲಿ ಅಂತ ಇದ್ದೇ ಇರುತ್ತೆ.
ತಗೊಂಡಿದ್ರ ಈಗ ಶಾಪ್ ಮಾಡ್ತಾ ಇರೋದಾ?
ಈಗ ಬಂದಿದೀವಿ, ಜಸ್ಟ್ ಬಂದಿದ್ದೀವಿ ನಾವು.
ಓಕೆ, ಕೇಳ್ಕೊ ಬಂದ್ರ ಎಲ್ಲಾ ಕಡೆಯಿಂದ ಎಷ್ಟೆಷ್ಟಿದೆ ಅಂತ?
ಇಲ್ಲ, ಏನಿಲ್ಲ, ಫಸ್ಟ್ ಮಾರ್ಕೆಟ್ ವಿಸಿಟ್ ಮಾಡೋಣ ಅಂತ ಹೋಗ್ತಾ ಇದೀವಿ.
ಓಕೆ, ಹಬ್ಬ ಜೋರ್ ಹಂಗಾದ್ರೆ.
ನಾರ್ಮಲ್.
ಈಗ ಎಲ್ಲ ದುಬಾರಿ ಆದ್ರೂ ಹಬ್ಬ ಮಾಡ್ಲೇಬೇಕಲ್ಲ.
ಮಾಡ್ಲೇಬೇಕಲ್ಲ.
ಓಕೆ, ಹೆಣ್ಮಕ್ಳು ಏನ್ ಮಾಡ್ತೀರಿ? ಇದೊಂಥರ Varamahalakshmi ಹಬ್ಬ, ಹೆಣ್ಮಕ್ಳ ಹಬ್ಬನೇ, ಇನ್ನೇನು ಅಲ್ಲ. ಅಲಂಕಾರ ಎಲ್ಲ ಚೆನ್ನಾಗಿರ್ಬೇಕು, ಅಲಂಕಾರಕ್ಕೆ ಹೂಗಳು ಚೆನ್ನಾಗಿರ್ಬೇಕು. ಹಬ್ಬ ಮಾಡೋದು ಹೆಣ್ಮಕ್ಳು ಇರ್ಬೋದು, ಬಟ್ ಹಬ್ಬಕ್ ಮನೆಗ್ ಸಾಮಾನೆಲ್ಲ ತಗೊಂಡೋಗೋದು ಗಂಡಸ್ರೇ ಅಲ್ವಾ? ಸೊ ಇಲ್ಲೊಬ್ರು ಶಾಪ್ ಮಾಡೋಕ್ ಬಂದಿದ್ರು, ಕೇಳೋಣ. ನಮಸ್ತೆ ಸರ್, ಎಲ್ಲಿ ಅವ್ರು ನೀವು?
ನಮಸ್ಕಾರ ಮೇಡಮ್. ನಂದು ಚಿಕ್ಕಮಗಳೂರು, ಪ್ರಾಪರ್ ಚಿಕ್ಕಮಗಳೂರು ಮೇಡಮ್.
ಅಲ್ಲ, ಈಗ ಇಲ್ಲಿ ಬಂದಿರೋದು?
ಇಲ್ಲಿ ನಾನು ಪರ್ಸನಲ್ ಕೆಲಸಕ್ಕೆ ಬಂದಿದ್ದೀನಿ ಬೆಂಗಳೂರಿಗೆ.
ಓಕೆ, ಬಟ್ ಭರ್ಜರಿ ಶಾಪಿಂಗ್ ಮಾಡ್ತಾ ಇದ್ದೀರಿ.
ಭರ್ಜರಿ ಶಾಪಿಂಗ್ ಮಾಡ್ತೀರಿ. ಹೂವಿನ ರೇಟು ಗಗನಕ್ಕೇರಿದೆ.
ಚಿಕ್ಕಮಗಳೂರಲ್ಲಿ ಕಡಿಮೆ, ಇಲ್ಲಿ ಜಾಸ್ತಿಯಾ?
ಇಲ್ಲ ಮೇಡಮ್, ನನ್ನ ಈ ಮಾರ್ಕೆಟ್ ನೋಡಿ ನಂಗೆ ಚಿಕ್ಕಮಗಳೂರಲ್ಲಿ ಯಾಕೆ ಕಡಿಮೆ ಅಂತ ಕಾಣ್ತುಂಟು. ಆ ಮಾರ್ಕೆಟ್ಗೆ ಈ ಮಾರ್ಕೆಟ್ ನೋಡಿದರೆ ಭಾಳ ಜಾಸ್ತಿ ಇದೆ ಮೇಡಮ್.
ಹಂಗನಸ್ತಾ? ಹೇಗಿದೆ ರೇಟ್ ಎಲ್ಲ? ಎಷ್ಟು ಜಾಸ್ತಿ ಇದೆ?
ಒಂದು 100 ರೂಪಾಯಿ ಮಾರು ಹೂವು ಇವತ್ತು 500 ರೂಪಾಯಿ ಮಾರಿಗೆ ನಾನು ತೊಗೊಳ್ತಾ ಇದ್ದೀನಿ ಇವತ್ತು.
ಬಟ್ ಇಲ್ಲಿ ವೆರೈಟಿ ಸಿಗುತ್ತೆ ಅಂತ ಬಂದ್ರ ಹೆಂಗೆ ನೀವು?
ಇಲ್ಲಿ ನಾನು ಯಾವಾಗಲೂ ಬಂದಾಗ, ಇಲ್ಲಿಗೆ ಬಂದಾಗ, ಈ ಮಲ್ಲೇಶ್ವರ ಮಾರ್ಕೆಟಿಗೆ ಬಂದಾಗ ನಾನು ಮನೆಗೆ ತೊಗೊಂಡೋಗ್ತೀನಿ ಹೂವನ್ನ.
ಓಕೆ,
ಹಾಗೆ ಹೂವಿನ ಬಗ್ಗೆ ನಾನು ಇಲ್ಲೇನು ಮಾತಾಡೋ, ಭಾಳ ಚೆನ್ನಾಗಿರುತ್ತೆ ಹೂವಿನ, ಭಾಳ ಚೆನ್ನಾಗಿ.
ಹೂ ಚೆನ್ನಾಗಿದೆ, ಬಟ್ ಪರ್ಸೆಸ್ಟ್ ಖಾಲಿ ಆಗೈತೆ ಅದ ಹೇಳಿ.
ಏನು ಮಾಡೋಕ್ಕಾಗಲ್ಲ ಮೇಡಮ್, ದೇವ್ರ ಸೇವೆ ಮಾಡಬೇಕು ಅಂದ್ರೆ ಏನಾರು ಒಂದು ಮಾಡಲೇಬೇಕಲ್ವಾ?
ಮನೇಲಿ ಹೆಂಗಸ್ರು ಹೇಳ್ ಕಳ್ಸಿದಾರ ಇಷ್ಟಿಷ್ಟೇ ತರಬೇಕು, ಇಂತಿಂತದನ್ನೇ ತರಬೇಕು ಅಂತ?
ಇಲ್ಲ ಮೇಡಮ್, ನನಗೆ ಹೂವಿನ ಬಗ್ಗೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇದೆ, ನಾನೇ ತೊಗೊಂಡೋಗ್ತೀನಿ ಮೇಡಮ್.
ಓಕೆ, ಏನೇನ್ ತಗೊಂಡಿದ್ದೀರಿ?
ನಾನು ಎಲ್ಲ ಥರದ ಹೂವನ್ನು ತೊಗೊಂಡಿದ್ದೀನಿ ಮೇಡಮ್.
ಓಕೆ, ಈಗ ತಾವ್ರೆ ಎಲ್ಲ ತುಂಬಾ ಇಂಪಾರ್ಟೆಂಟ್ ಅಂತಾರಲ್ಲ ಈ ಹಬ್ಬದಲ್ಲಿ, ಅದಕ್ಕೆ ಕೇಳಿದೆ.
ತಾವ್ರೆ ಹೂವು ತೊಗೊಂಡಿದ್ದೀನಿ.
ಎಷ್ಟಿದೆ ತಾವ್ರೆ? ಸಿಂಗಲ್ ಪೀಸ್ ಎಷ್ಟಿದೆ ಈಗ?
ತಾವ್ರೆ ಸಿಂಗಲ್ ಪೀಸ್ ಇವತ್ತು ನನಗೆ ಅಲ್ಲಿ 4 ಹೂವು ತೊಗೊಂಡಿದ್ದೀನಿ, 100 ರೂಪಾಯಿ ಕೊಟ್ಟಿದ್ದೀನಿ ನಾನು.
4 ಹೂವಿಗೆ 100. ದಿನ ಎಷ್ಟಿರ್ತಿತ್ತು?
100 ರೂಪಾಯಿ ಕೊಟ್ಟು 20 ರೂಪಾಯಿಗೆ 10 ರೂಪಾಯಿಗೆ ಸಿಗ್ತಿತ್ತು ಮೇಡಮ್ ಇವತ್ತು.
10-20ಕ್ಕೆಲ್ಲ ಸಿಕ್ತಿತ್ತು ಅನ್ಸುತ್ತೆ ಒಂದ್ ಹೂವಿಗೆ. ಹಾಗಾದ್ರೆ ಅಲ್ಲಿಗೆ ಇವರು 25-30 ರೂಪಾಯಿ ಹಾಕ್ತಾ ಇದ್ದಾರೆ ಅಂತ.
ಹೌದು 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 ಹೌದು.
ಓಕೆ, ಸೊ ಕಾಸ್ಟ್ಲಿ ಹಬ್ಬ Varamahalakshmi.
Varamahalakshmi ಕಾಸ್ಟ್ಲಿ ಹಬ್ಬ. ಇನ್ನು ಗೌರಿ ಹಬ್ಬ ಯಾವ ಥರ ಆಗುತ್ತೆ ಅಂತ ನಮಗೆ ಗೊತ್ತಿಲ್ಲ.
ಚಿಕ್ಕಮಗಳೂರಲ್ಲೆಲ್ಲ ಗೌರಿ ಹಬ್ಬ ಜೋರಲ್ವಾ ವರಮಹಾಲಕ್ಷ್ಮಿಗಿಂತ?
ಹೌದು ಮೇಡಮ್, Varamahalakshmi.
ಎನಿವೇ, ಹಬ್ಬದ ಶುಭಾಶಯಗಳು sir. Thank you,
Thank you madam. ನಿಮಗೂ ಹಬ್ಬದ ಶುಭಾಶಯಗಳು, ಜನತೆಗೂ Varamahalakshmi ಹಬ್ಬ, ಗೌರಿ ಹಬ್ಬದ ಶುಭಾಶಯಗಳು.
thank you. Home minister ಮನೇಲಿ ಹೆಂಗಸರು ಅಂತ ಕಾಣುತ್ತೆ, ಬಿಡ್ತಾ ಇಲ್ಲ ಆಂಟಿ ಮಾತಾಡ್ಲಿಕ್ಕೆ ಅವ್ರ ಹಸ್ಬೆಂಡ್ನ. ಓಕೆ ಮೇಡಮ್, ಶಾಪಿಂಗ್ ಎಲ್ಲ ಜೋರಿದೆ, ಹೇಗೆ ರೇಟ್ ಎಲ್ಲ ಹೇಗಿದೆ?
ರೇಟ್ ತುಂಬ ಜಾಸ್ತಿ ಇದೆ ಮೇಡಮ್.
ಓಕೆ, ಎಷ್ಟಿದೆ ಲಾಸ್ಟ್?
ಲಾಸ್ಟ್ ಟೈಮ್ಗಿಂತ ಜಾಸ್ತಿ ಇದೆ ಎಲ್ಲ 100.
ಓಕೆ,
ಹಾಂ, ಲಾಸ್ಟ್ ಟೈಮ್ಗಿಂತ ಈ ಸಲ ಜಾಸ್ತಿ ಇದೆ.
ಲಾಸ್ಟ್ ಎಷ್ಟಿತ್ತು, ಈಗ ಎಷ್ಟಾಗಿದೆ?
ಇಲ್ಲೇದು ನನಗೆ ಗೊತ್ತಿಲ್ಲ, ನಾವು ತುಮಕೂರವರು. ಅಲ್ಲಿ ನಮಗೆ ಸ್ವಲ್ಪ ಕಡಿಮೆ ರೇಟ್ ಇತ್ತು, ಇವಾಗ ಇಲ್ಲಿ ಫುಲ್ ಜಾಸ್ತಿ ಇದೆ.
ಓಕೆ, ಈಗ ಬೆಂಗಳೂರಲ್ಲಿ ಇರೋದೇ ನೀವುಗಳು?
ಈಗಲೇ ಬೆಂಗಳೂರಲ್ಲಿರೋದು, ಹಂಗಾಗಿ ಇಲ್ಲಿ ಜಾಸ್ತಿ ಅನ್ಸುತ್ತೆ.
ಮತ್ತೆ ಅಷ್ಟು ದುಡ್ಡು ಜಾಸ್ತಿ ಇದ್ರು ಹಬ್ಬ ಮಾಡ್ತಾ ಇದ್ದೀರಾ ಜೋರಾಗಿ?
ಮಾಡಲೇಬೇಕಲ್ವಾ?
Varamahalakshmi ಸ್ಪೆಷಲ್ ಏನು?
ಏನು ಮಾಮೂಲಿ ಹೋಳಿಗೆ ಮಾಡ್ತೀವಿ, ಎಲ್ಲ ಚೆನ್ನಾಗಿ ಮಾಡ್ತೀವಿ.
ಅಂದ್ರೆ ಅಲಂಕಾರ. ಓಕೆ, ಹಣ್ಣೆಲ್ಲ ಹೇಗಿದೆ ರೇಟು?
ಹಣ್ಣು ಇನ್ನೂ ಕೇಳಿಲ್ಲ, ಅದೆಲ್ಲ ಕೇಳಬೇಕು.
ಈಗ ಏನ್ ಮಾಡ್ತಾ ಇದ್ದೀರಾ? ರೇಟ್ ಜಾಸ್ತಿ ಆಗಿದಿಲ್ಲ, 2 ಕೆಜಿ ತಗೊಂಡೋಗೋ ಕಡೆ ಅರ್ಧ ಕೆಜಿ ತಗೊಂಡೋಗಿ ಹಬ್ಬ ಮಾಡೋದು ಅಂತನಾ?
ಇನ್ನೇನು ತಗೋಬೇಕು ನೋಡ್ಕೊಂಡು.
ಓಕೆ, ಹಬ್ಬದ ಶುಭಾಶಯಗಳು ಮೇಡಮ್ ನಿಮ್ಗೆ.
ಹ್ಞೂ, thank you madam, ನಿಮಗೂ.
Thank you. ಓಕೆ, ಹಣ್ಣು ಹೇಗಿದೆ ಅಂತ ಕೇಳ್ಬಿಡೋಣ. ನೋಡ್ತಾ ಇದ್ದೀರಿ, ಕಂಪ್ಲೀಟ್ ವೆರೈಟಿ ಫ್ರೂಟ್ಸ್ ಇದೆ, ಬಟ್ ರೇಟ್ ಕೇಳಕ್ ನಂಗೆ ಈಗಲೇ ಹೆದರಿಕೆ ಆಗ್ತಿದೆ ಎಷ್ಟಿದೆ ಅಂತ. ಹಣ್ಣು ಜಾಸ್ತಿ ಆಗಿಲ್ವಾ?
ಜಾಸ್ತಿ ಆಗಿಲ್ಲ, ಜಾಸ್ತಿ ಅಂತ ಇಲ್ಲ.
ಎಷ್ಟಿದೆ ಸೇಬೆಲ್ಲ?
ಹಣ್ಣುಗಳು ಒಂಥರ ಸ್ಟ್ಯಾಂಡರ್ಡ್ ರೇಟು, ಯಾವತ್ತೂ ಒಂದೇ ಥರ ರೇಟ್ ಇರುತ್ತೆ.
ಹಾ, ಹೇಗಿದೆ, ಎಷ್ಟಿದೆ?
ಏನಂದ್ರೆ ಹಬ್ಬಕ್ಕೆ 10-20 ಜಾಸ್ತಿ ಆಗಿದೆ ಮೇಡಮ್ ರೇಟ್ಗಳು.
ಓಕೆ, ಅದೇ ಆಪಲ್ ಹೇಗಿದೆ ಸರ್? ಆಪಲ್ ಅಲ್ಲೂ ವೆರೈಟಿ ಇದೆ, ಸ್ಟಾರ್ಟಿಂಗ್ ಹೇಗೆ?
250ಯಿಂದ 400ವರೆಗೂ ಇದೆ.
ಹಂಗಂದ್ರೆ ಕಂಪೇರ್ ಟು ಹೂವು ಹಣ್ಣೇ ಪರವಾಗಿಲ್ಲ ಅಂತಿದ್ದೀರಿ ನೀವು ಅಲ್ವಾ?
ಹೌದು ಹೌದು ಹೌದು,
ಕಸ್ಟಮರ್ಸ್ ಹೇಗೆ ಜಾಸ್ತಿ ಆಗ್ತಿದ್ದಾರೆ ಹಬ್ಬ ಇರೋದಕ್ಕೆ?
ಪರವಾಗಿಲ್ಲ. ವರಲಕ್ಷ್ಮಿ ಹಬ್ಬ ಯಾವತ್ತೂ ಕಸ್ಟಮರ್ ಇದ್ದೇ ಇರ್ತಾರೆ ಮೇಡಮ್, ವ್ಯಾಪಾರ ಆಯ್ತಾಯ್ತು.
ಲಕ್ಷ್ಮಿ ಹಬ್ಬ ಅವ್ರಿಗೆ ಹೇಗೋ ಗೊತ್ತಿಲ್ಲ, ನಿಮಗೆ ಒಳ್ಳೆ ಲಕ್ಷ್ಮಿ ಬರ್ತಿದ್ದಾಳೆ ಹಂಗಾದ್ರೆ.
ನಮಗೂ ಲಕ್ಷ್ಮಿ ಬರುತ್ತೆ, ಅವ್ರಿಗೂ ಲಕ್ಷ್ಮಿ ಬರಲಿ, ಒಳ್ಳೇದಾಗಲಿ.
Thank you. ಹಣ್ಣು, ಹೂವು, ಬಾಳೆ ಎಲೆ, ಬಾಳೆ ಕಂದು ಅಂಡ್ ಡಿಸೈನ್ ಮಾಡ್ಲಿಕ್ಕೆ ವೆರೈಟಿ ವೆರೈಟಿ ಡಿಸೈನ್ಸ್ಗಳೆಲ್ಲ ಗಮನಿಸ್ತಾ ಇದ್ದೀರಿ. ಸೊ ಶಾಪಿಂಗ್ ಮಾಡ್ತಿರೋರ್ಗೊಂಥರ ಹೆಂಗಾಗಿದೆ ಅಂದ್ರೆ ಹಬ್ಬದ ಜೋಶ್ ಇದೆ, ಬಟ್ ಲಕ್ಷ್ಮಿನ್ ಕರ್ಕೊಳಕ್ಕೆ ಜೋಬಲ್ಲಿರೋ ಲಕ್ಷ್ಮಿ ಖಾಲಿ ಮಾಡ್ಕೊಳ್ತಾ ಇದೀವಲ್ಲ ಅಂತ ಬೇಜಾರು. ಉಳ್ದಂಗ್ ಮಾತಾಡ್ಸೋಣ. ಸರ್ ನಮಸ್ತೆ, ಶಾಪಿಂಗ್ ಹೆಂಗ್ ನಡೀತಾ ಇದೆ? ಈ ಕಡೆ ತಿರುಗಿ ಸರ್ ಒಂದ್ಸಲ.
ಚೆನ್ನಾಗಿ ನಡೀತಾ ಇದೆ ಅಮ್ಮ, ಚೆನ್ನಾಗೇ ನಡೀತಿದೆ ಅಮ್ಮ.
ಓಕೆ, ಹೇಗಿದೆ ರೇಟ್ ಎಲ್ಲ?
ನಾನು ನಾರ್ಮಲ್. ಇವತ್ತಿನ ದಿನ ಅವರು ಮಾಡ್ಕೊಳ್ಬೇಕಲ್ಲ, ಜಾಸ್ತಿ ಏನು ಅನ್ಸಲ್ಲ.
ನಾರ್ಮಲ್ ಜಾಸ್ತಿಯಾ?
ಹಬ್ಬದ ಟೈಮ್ ಅಲ್ವಾ, ಅವರು ಮಾಡ್ಕೋಬೇಕು, ಅವರು ಜೀವನ ನಡಿಬೇಕು, ನಡೆಯುತ್ತೆ, ನಡಿಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು.
ಓಕೆ,
ಸರ್ವೇ ಜನೋ ಸುಖಿನೋ ಭವಂತು, ಎಲ್ಲ ಚೆನ್ನಾಗಿರ್ಬೇಕು.
ಹೇಗಿದೆ ಕಂಪೇರ್ ಟು ಬೇರೆ ದಿನಕ್ಕೆ ಇವತ್ತು ರೇಟ್ ಹೇಗಿದೆ?
ರೇಟ್ ಇವತ್ತು ಯಾವಾಗಲೂ ಹಬ್ಬದ ಟೈಮಲ್ಲಿ ಯಾವಾಗಲೂ ಜಾಸ್ತಿ ಇದ್ದೇ ಇರುತ್ತಲ್ವಾ.
ಓಕೆ,
ಸೊ ಆ ಇದರಲ್ಲಿ ನಾವು we have to
ಜೋರ ಹಬ್ಬ ಮನೇಲಿ?
ಜೋರಂತ ಇಲ್ಲಮ್ಮ, ನಾರ್ಮಲ್ ನಡೆಯುತ್ತೆ.
ಓಕೆ okay, thank you.
Thank you.
ಇಲ್ಲೊಬ್ರು ಮೇಡಮ್ ನಮಸ್ತೆ, ಹಬ್ಬದ ಶಾಪಿಂಗ್ ತುಂಬಾ ಜೋರಾಗಿ ಮಾಡ್ತಾ ಇದ್ದೀರಿ, ಹೇಗಿದೆ ರೇಟ್ ಎಲ್ಲ?
ಹೌದು ಮೇಡಮ್, ತುಂಬ ಜಾಸ್ತಿ ಇದೆ ಮೇಡಮ್.
ಓಕೆ, ಹಾ,
ಮಲ್ಲಿಗೆ ಹೂವು ಕೇಳ 2000 ಅಂತಾರೆ ಹಾರನ.
ನೀವು ಖುಷಿ ಖುಷಿಲಿ ಹಬ್ಬ ಮಾಡಕ್ ಬಂದು ಮುಖ ಸಪ್ಪೆ ಹಾಕೋಬಿಟ್ರೆ ಹೆಂಗೆ?
ನೋಡಿದ ತಕ್ಷಣ ಹಂಗೆ ಇಳ್ದೋಗ್ಬಿಡುತ್ತೆ ಬೆಲೆ ನೋಡಿದ ತಕ್ಷಣ.
ಓಕೆ, ಹೆಂಗಿದೆ ಬಾಳೆಕಂದೆಲ್ಲ ರೇಟ್ ಹೇಗೆ?
ಏನಿದ್ರು ಬಾಳೆಕೊಂಬೆಲ್ಲ 50 ರೂಪಾಯಿ, 100 ರೂಪಾಯಿ ಆ ಥರ ಎಲ್ಲ ಇದೆ.
ಹಾ ಹಾ
ಹೂವಿನ ರೇಟನ್ನೇ ತುಂಬ ಜಾಸ್ತಿ.
ಹಾ,
ತುಂಬ ಹೂವೇ ಅಲ್ವಾ ಮುಖ್ಯ. ಹೂವು ಹಾಕೋಣ ಅಂತಂದ್ರೆ ಮಲ್ಲಿಗೆ 2000.
ಓಕೆ,
ಆ ಕನಕಾಂಬ್ರ ಸತ್ತೋಗಿದೆ
ಮತ್ತಿನ್ ಹೇಗೆ ಈಗ ಪೂಜೆ ಅಲಂಕಾರ ಮಾಡೋದು ಹೇಗೆ ಹೂ ರೇಟ್ ಹಿಂಗಾಗ್ಬಿಟ್ರೆ ಅಲ್ವಾ?
ಅಲ್ವಾ? ಬೆಸ್ಟ್ ಸುಮ್ಮನೆ ಒಂದು ಶಾವಂತಿಗೆ ಏನಾದರೂ ಇಟ್ಬಿಟ್ಟು ಮಾಡೋದು ಬೆಸ್ಟ್ ಅನ್ಸುತ್ತೆ.
ಓಕೆ,
ಸುಮ್ಮನೆ ಇದೆಲ್ಲ ಆಡಂಬರ ಅನಿಸ್ತಾ ಇದೆ.
ಅಂದ್ರೆ ದುಡ್ಡು ಜಾಸ್ತಿ ಆಯ್ತು ಅಂತ ಈಗ ಆಡಂಬರ ಅಂತ ಅನಿಸ್ತಾ ಇದೆಯಾ?
ಹೌದು ಹೌದು, ಆಡಂಬರನೇ.
ಈಗ Varamahalakshmi ಹಬ್ಬ ಮಾಡೋದೇ ಲಕ್ಷ್ಮಿ ನಮ್ಮನೇಲಿ ಇರ್ಲಿ ಚೆನ್ನಾಗ್ ಬರ್ಲಿ ಯಾವಾಗ್ಲೂ ಅಂತ, ಬಟ್ ಈಗ ಇರೋ ಲಕ್ಷ್ಮಿ ಎಲ್ಲ ಕಳ್ಕೊಳ್ಳ ಹಬ್ಬ ಮಾಡ್ತಾ ಇದೀವಲ್ಲ ಅನ್ನಂಗ್ ಆಗ್ತಾ ಇದೆ.
ದುಡ್ಡು ಹೌದು ಹೌದು, ದುಡಿದಿರ ಸುಮ್ಮನೆ ಕೂತ್ಕೊಂಡು ಪೂಜೆ ಮಾಡಿದ್ರೆ ಬರೋದಿಲ್ಲ ಅಲ್ವಾ?
ಓಕೆ ಓಕೆ, ಎಲ್ರು ಮಾಡ್ತಾರಲ್ಲ ನಾವೊಂದು ಹಬ್ಬ ಮಾಡೋದು ಅಂತನಾ?
ನಾವು ದುಡಿಬೇಕು, ದುಡ್ದಿದ್ದೆಲ್ಲ ಇದಕ್ಕೆ ಹಾಕ್ಬೇಕು ಅಷ್ಟೇ, ಮಕ್ಳಿಗಲ್ವಾ ಅಂದ್ಬಿಟ್ಟು ಮಾಡೋದು ಅಷ್ಟೇ.
ಓಕೆ, ನಮಸ್ತೆ ಮೇಡಮ್, ಶುಭಾಶಯಗಳು ಹಬ್ಬದ್ದು ನಿಮ್ಗೆ.
ನಾವು ಚಿಕ್ಕ ಧನ್ಯವಾದಗಳು ಮೇಡಮ್, ನಿಮ್ದು ಅಷ್ಟೇ.
Thank you, thank you.
ಸೊ ಒಂದ್ ರೀತಿ ಮಿಕ್ಸ್ಡ್ ಒಪಿನಿಯನ್. ಮುಖದಲ್ಲಿ ಹಬ್ಬ ಮಾಡ್ಬೇಕಲ್ಲ ಅಂತ ಜೋಶ್ ಇದೆ, ಬಟ್ ರೇಟ್ ಕೇಳಿ ತುಂಬಾ ಬೇಜಾರಾಗ್ತಾ ಇದ್ದಾರೆ. ಇನ್ನು ಮಾತಾಡ್ಸೋಣ ಬನ್ನಿ, ಯಾರ್ಯಾರಿದ್ದಾರೆ. ತೆಂಗಿನಕಾಯಿ ರೇಟ್ ಹೇಗಿದೆ?
ಚಿಕ್ಕದು 50 ರೂಪಾಯಿ ಇದೆ, ಮೀಡಿಯಮ್ 60 ರೂಪಾಯಿ ಇದೆ, ದೊಡ್ಡದು 80 ರೂಪಾಯಿ ಇದೆ.
ಓಕೆ, ಶಾಪ್ ವ್ಯಾಪಾರ ಎಲ್ಲ ಹೆಂಗಾಗ್ತಾ ಇದೆ?
ಪರವಾಗಿಲ್ಲ, ಚೆನ್ನಾಗಿ ಆಗ್ತೈತೆ ಇವತ್ತು.
ತೆಂಗಿನಕಾಯಿ ಜಾಸ್ತಿ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆಯಾ ಅಂತ ಅಲ್ವಾ?
ಇಲ್ಲ, ಜಾಸ್ತಿನೇ ಆಗಿದೆ. ಮರ ಎಲ್ಲ ರೋಗ ಬಂದು ಜಾಸ್ತಿ ಆಗಿದೆ.
ಅಲ್ಲ ಅಲ್ಲ, ಈಗ ಸ್ವಲ್ಪ ಕಡಿಮೆ ಆಗಿದೆಯಾ ಹಬ್ಬಕ್ಕೆ ಅಥವಾ ಜಾಸ್ತಿ ಆಗಿದೆಯಾ ಹೆಂಗೆ?
ಜಾಸ್ತಿ ಆಗಿದೆ.
ಬಾಳೆಹಣ್ಣೆಲ್ಲ ಹೇಗಿದೆ ಕೆಜಿ?
ಕೆಜಿ 150 ಇದೆ.
ಬಾಳೆಹಣ್ಣು 180 ಇತ್ತಲ್ವಾ ಏಲಕ್ಕಿ?
ಜಾಸ್ತಿ ಆಗಿದೆ ಹಬ್ಬಕ್ಕೆ.
ಹಬ್ಬಕ್ಕೆ ಅಂತ.
ಹಾಂ,
ವ್ಯಾಪಾರ ಹೆಂಗ್ ನಡೀತಾ ಇದೆ? ಜೋರ?
ಪರವಾಗಿಲ್ಲ, ನಡೀತೈತೆ.
ಹೆಂಗೆ ಕಸ್ಟಮರ್ಸ್ ಬಾರ್ಗೇನ್ ಮಾಡ್ತಾರೆ ನಿಮ್ಗೆ?
ಬೆಲೆ ಕಮ್ಮಿ ಮಾಡಕ್ಕೆ ಹೇಳ್ತಾರೆ, ಬಟ್ ಏನು ಮಾಡೋಕ್ಕಾಗಲ್ಲ, ಜಾಸ್ತಿ ಆಗುತ್ತೆ ಅಲ್ವಾ.
ಓಕೆ, ಸೊ ಫೈನಲಿ ಹಬ್ಬದ ಶಾಪಿಂಗ್ ಸಿಕ್ಕಾಪಟ್ಟೆ ಜೋರಾಗಿದೆ. ತೆಂಗಿನಕಾಯಿ 60-70 ಸೈಜ್ ಮೇಲೆ ಡಿಪೆಂಡ್ ಅಂತ ಇದ್ದಾರೆ. ಒಂದ್ ಕಡೆ ವಿಪರೀತ ಮಳೆ, ನಾಳೆ ಹಬ್ಬದ ಜೋಶು, ಮತ್ತೊಂದ್ ಕಡೆ ದುಬಾರಿ ಆಗಿದೆ ಎಲ್ಲವೂ. ಅದ್ರ ಜೊತೆಗೆ ಗೊಣಕ್ಕಂಡೆ ಹಬ್ಬ ಮಾಡ್ಲೇಬೇಕಲ್ಲ ಅಂತ ಜನ ಶಾಪಿಂಗ್ ಅಲ್ಲಿ ಬ್ಯುಸಿ ಆಗಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ ವಿದ್ಯಾ, ಮಲ್ಲೇಶ್ವರಂ, Guarantee News.